ಮದ್ವೆಗೆ ಮುಂಚೆ ಎಲ್ಲರೂ ನಿಮ್ಮನ್ನ ಕೇಳ್ತಾ ಇದ್ರು, ಯಾವಾಗ ಮದ್ವೆ, ಯಾರು ಹುಡುಗಿ ಅಂತ. ಮದ್ವೆ ಆದ್ಮೇಲೆ ಈಗ ವೈಫ್ ಏನಾದ್ರು ನಿಮಗೆ ದೃಷ್ಟಿಗೆ ಬೇರೆ ಹುಡುಗಿ ನೋಡ್ತಾ ಇದ್ರೆ ಯಾಕೆ ನೋಡ್ತಾ ಇದ್ದೀರಾ ಅಂತೆಲ್ಲ ಕೇಳ್ತಾರೆ, ಹೇಗೆ?
ಇಲ್ಲ ಮ್ಯಾಮ್, ನಾನು ನೋಡೋದು ಇಲ್ಲ, ಅವಳು ಕೇಳೋದು ಇಲ್ಲ.
ಓಕೆ, ನೀವಿಬ್ರು ಮತ್ತೆ ಜಗಳ ಆದ್ರೆ ಏನಕ್ಕಾಗುತ್ತೆ?
ಸೀರಿಯಸ್ಲಿ. ಅದೇ ಒಂದು ಡ್ರೈವಿಂಗ್ ವಿಷಯ, ಇನ್ನೊಂದು ಅದೇ ನಾವು ಹೊರಗಡೆ ಹೋಗೋಕ್ಕಾಗ್ತಿಲ್ಲ, ಟೈಮಿಂಗು, ಆ ಫ್ರಸ್ಟ್ರೇಷನೆಲ್ಲ ಅದು ಆ ಕೋಪದ ಮೂಲಕ ಬರುತ್ತೆ.
ಹ್ಮ್
ನಾವೆಲ್ಲೂ ಹೋಗ್ತಿಲ್ಲ, ನಮಗೆ ನಾವು ಟೈಮ್ ಕೊಟ್ಕೊಳಕ್ಕಾಗ್ತಿಲ್ಲ, ಯಾವಾಗ ನೋಡಿದ್ರು ಬ್ಯುಸಿ ಅನ್ನೋದೊಂದು ಅಷ್ಟೇ.
ಹ್ಮ್
ಅಷ್ಟು ಬಿಟ್ಟರೆ ಬೇರೆ ಏನೂ ಜಗಳ ಇಲ್ಲ.
ಓಕೆ, ಯಾರು ಸಪೋರ್ಟ್ ಮಾಡೋದು ಜಾಸ್ತಿ ಯಾರಿಗೆ? ನಿಮ್ಮ ಅಮ್ಮ ಮಾಡೋದಾ ಮನೆಯಲ್ಲಿ ಜಗಳ ಆದಾಗ ಯಾರು ಜಾಸ್ತಿ ಸಪೋರ್ಟ್?
ಜಗಳ ಅಂತ ನಾನೇ ಹೊರ್ಟೋಗ್ತೀನಿ, ಜಸ್ಟ್ ನೆಕ್ಸ್ಟ್ ಮಿನಿಟೇ ನಾನೇ ಹೊರ್ಟೋಗ್ತೀನಿ ಮ್ಯಾಮ್, ಯಾರಿಗೂ ಬೇರೆ ಅವಕಾಶನೇ ಕೊಡಲ್ಲ ನಾನು.
ಹಾ.
Because ಅದೆಲ್ಲ ಆಮೇಲೆ ಹೋಗಿ ನಾನು ನೀಟಾಗಿ ಅವಳಿಗೆ, ಅಂದರೆ ಆ ಕೋಪದಲ್ಲಿ ಅವಳನ್ನ ಬಿಟ್ಬಿಡಬೇಕು, ಆ ಒಂದು 5 ನಿಮಿಷ ಅವಳಿಗೆ ಬಿಟ್ಬಿಡಬೇಕು.
ಹ್ಮ್
ಆಮೇಲೆ ಹೋಗಿ ಕುತ್ಕೊಂಡು ಕಾಮಾಗಿ ಅವಳಿಗೆಲ್ಲ ಎಕ್ಸ್ಪ್ಲೈನ್ ಮಾಡಿದ್ರೆ ಅರ್ಥ ಆಗುತ್ತೆ, ಸರಿ ಹೋಗ್ತಾಳೆ.
ಹ್ಮ್ ಓಕೆ, ಈಗ ನೀವು ಫಸ್ಟ್ ಆಡಿಷನ್ ಅಂತ ಕೊಟ್ಟಾಗ ಅಥವಾ ಏನಾದರೂ ನಿಮ್ಮ ಮನೆಗೆ ಹೋಗಿ ಅನ್ಸಿರುತ್ತೆ ಸೆಲೆಕ್ಟ್ ಆಗ್ತೀನಾ ಅಥವಾ ಏನಾಗುತ್ತೆ ಅನ್ನೋಂಥ ಒಂದು ಥಾಟ್ ಇರುತ್ತೆ. ನೀವು ಅಂಥ ಟೈಮಲ್ಲಿ ಅಥವಾ ನಿಮ್ಮ ಲೈಫಲ್ಲಿ ಏನಾದರೂ ಆಗಬೇಕು ಅಂತೆಲ್ಲ ಯಾವ ದೇವರನ್ನು ಜಾಸ್ತಿ ನಂಬ್ತೀರಿ, ಎಲ್ಲಿಗೆ ಜಾಸ್ತಿ ಹೋಗ್ತೀರಿ?
ನಾನು ಶಿವ ಶಿವ ಅಂದರೆ ನನಗಿಷ್ಟ, ಸೊ ಶಿವನ್ನ ನಂಬ್ತೀನಿ.
ಹಾಂ. ಹ್ಮ್
ಆಮೇಲೆ ಹೆಣ್ಣು ಇದು ಚಾಮುಂಡಿ ತಾಯಿ, ಸೊ ಅದೆರಡೂ ನಂಗೆ ತುಂಬ ಇಷ್ಟ.
ಹ್ಮ್ ಹ್ಮ್ ಬೆಂಗಳೂರಲ್ಲಿದ್ದರೆ?
ಮುಂಚೆ ಶಿವ ಈಶ್ವರನ ದೇವಸ್ಥಾನಕ್ಕೆ ಯಾವುದಕ್ಕಾದ್ರೂ ಹೋಗ್ತೀನಿ.
ಹ್ಮ್.
ನನಗೆ ಮುಂಚೆ ಹೆಂಗಿತ್ತು ಅಂತಂದರೆ, ನನಗೆ ಬೇಜಾರಾಯ್ತಾ ಮೈಸೂರಿಗೆ ಕಾರ್ ತೊಗೊಂಡೋಗು, ಖುಷಿ ಆಯ್ತಾ ಮೈಸೂರಿಗೆ ಕಾರ್ ತೊಗೊಂಡೋಗು, ದೇವ್ರ ದರ್ಶನ ಮಾಡ್ಕೊಂಬ.
ಹಾಂ, Mysore favourite ಪ್ಲೇಸಾ?
ಆ Mysore favourite place Chamundibetta.
ಏನಿಷ್ಟ ಮೈಸೂರಲ್ಲಿ? Okay, ಹಾಗೆ.
<laughs>